ಗ್ಯಾರಂಟಿ ನ್ಯೂಸ್ ಅಲ್ಲಿ ಫಸ್ಟ್ ನೈಟ್ ಡಿಸ್ಕಷನ್ ರೀ. ಇಲ್ಲಿ ಏನ್ ನಡೀತಾ ಇದೆ? ನಮ್ಗೆ ಏನ್ ಡಿಸ್ಕಷನ್ ಆಗ್ಬೇಕು? ಹೆಣ್ಣು ಮಕ್ಕಳ ರಕ್ಷಣೆ ಬಗ್ಗೆ ಡಿಸ್ಕಷನ್ ಆಗ್ಬೇಕಂದ್ರೆ ಅದ್ ಯಾರೋ ಆ, ನಿರೂಪಕಿ ಶಿಲ್ಪಾ ರಾಜನ್ ಅಂತೆ ಗ್ಯಾರಂಟಿ ನ್ಯೂಸ್. ಸ್ವಾಮಿಯವರ ಎಂತೆಂತವ್ರನ್ನ ಮಡ್ಕೊಂಡಿದ್ರಿ, ನಿಧಾನವಾಗಿ ಹೇಳು ಅಂತಾಳೆ ಅಮ್ಮ. ಯಾರ ಶಿಲ್ಪಾ ರಾಜನ್ ನಿರೂಪಕಿ, ಗ್ಯಾರಂಟಿ ನ್ಯೂಸ್ ನಿರೂಪಕಿ. ಆ, ಒಂದ್ ನಿಮಿಷ ನಿಧಾನವಾಗಿ ಹೇಳಿ. ಆ ಫಸ್ಟ್ ನೈಟ್ ಆದ್ಮೇಲೆ, ಅವಳು ಫಸ್ಟ್ ನೈಟ್ ಆದ್ಮೇಲೆ ಏನಾಯ್ತು ಅಂತಂದ್ರೆ ಯಮ್ಮ ಫಸ್ಟ್ ನೈಟ್ ಹೇಳ್ತಾವಳೆ, ಅವ್ನ್ ಗಂಡ್ಸಲ್ಲ ಅಲ್ರಿ. ನ ನಮ್ಮ ಮನೇಲಿ ನಮ್ಮ ಮಕ್ಕಳು ನಮ್ಮನ್ ಕೇಳ್ತಾವೆ ಫಸ್ಟ್ ನೈಟ್ ಅಂದ್ರೆ ಏನು ಅಂತ. ಅಂದ್ರೆ ಇದು ಡಿಸ್ಕಷನ್ ಆಗಿದೆ ಸ್ಕೂಲ್ ಬಸ್ಸಲ್ಲಿ. ಆ ಆ ಹೆಣ್ಮಗಳಿದ್ದಾಳಲ್ಲ ಆ ಶಿಲ್ಪಾ ರಾಜನ್, ಮೋಸ್ಟ್ಲಿ ಮಕ್ಕಳವರ ಇಲ್ಲ ಗೊತ್ತಿಲ್ಲ, ಮಕ್ಕಳಿದ್ರು ಮೋಸ್ಟ್ಲಿ ಅದು ಅರ್ಥ ಆಗೋ ರೀತಿನೆಲ್ಲ ಹೋಯ್ತು ಅಂತ ಗೊತ್ತಿಲ್ಲ. ಈ ಹೆಣ್ಮಗಳು ಗ್ಯಾರಂಟಿ ನ್ಯೂಸ್ ಹೆಣ್ಮಗಳು ಆ, ಏನ್ ಹೇಳ್ತಾಳೆ, ಆ, ಆ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಧಾನವಾಗಿ ಹೇಳಿ, ಫಸ್ಟ್ ನೈಟ್ ಅಲ್ಲಿ ಆದ್ಮೇಲೆ ಏನಾಯ್ತು ಅಂತ. ಫಸ್ಟ್ ನೈಟು ಒಂದು ವಿಚಾರ ಅಲ್ರಿ, ಇದ ಡಿಸ್ಕಷನ್. ನಿಮ್ ಮಾಧ್ಯಮಗಳಿಗೆ ಬೆಂಕಿ ಇಕ್ಕ ದಿವಸ ಅಂತ ಖಂಡಿತ ಇದೆ. The day is not for mostly guarantee guarantee ನ್ಯೂಸೇ mostly mostly ನಿಮ್ ನಿಮ್ದೇ ಫಸ್ಟ್ ಲಿಸ್ಟ್ ಅಲ್ಲಿ ನಿಮ್ದೇ ಇರ್ಬೇಕು ಅನ್ಸುತ್ತೆ. ಯಾವ್ದನ್ರಿ ನೀವು ಪ್ರಚಾರ ಮಾಡೋದು? ಯಾವ್ದನ್ ಪ್ರಚಾರ ಮಾಡೋದು? ಆ ನ್ಯೂಸ್ ನಮ್ಮ ಮಕ್ಕಳು ನೋಡ್ತಾರೆ. ಫಸ್ಟ್ ನೈಟ್ ಏನು ಅಂತ ನಮ್ಮ ಮಕ್ಕಳು ನಮ್ಮನ್ ಕೇಳ್ತಾರೆ. ಈಗ ನಾನು ಫಸ್ಟ್ ನೈಟ್ ಹೇಳ್ಬೇಕಾ ಏನು ಅಂತ? ಫಸ್ಟ್ ನೈಟ್ ಏನು ಅಂತ ನಾನು ಹೇಳ್ಬೇಕಾ? ಹೇಳಿ, ನೆನ್ನೆ ಹೇಳ್ದೆ ಶಿಲ್ಪಾ ರಾಜನ್, ನೀನ್ ಮಾಡ್ದಂತ ನಿರೂಪಕ ನಿರೂಪಣೆ ಇದೆಯಲ್ಲ, ಮೋಸ್ಟ್ಲಿ ನಿನ್ ಮಗಳ ನಿಮ್ ಮನೇಲಿ ನಿಮ್ ಮಕ್ಕಳಿದ್ರೆ ಮೋಸ್ಟ್ಲಿ ಅದನ್ನ ಕೇಳಿದ್ರೆ ನೀನು ಹೇಳ್ಬೇಕಾಗತ್ತೆ. ನಾ ನೀವೇನೋ ನೀವೇನೋ ಮೂರು ಬಿಟ್ಟಿರ್ಬೋದು, ನಾವ್ ಯಾರು ಮೂರು ಬಿಟ್ಟಿಲ್ಲ. ಮಾಂಸ ತಿಂತೀವಿ ಅಂತ ಮೈ ಮೇಲೆ ಹಾಕಣಕ್ಕಾಗ್ತದ ಗ್ಯಾರಂಟಿ ನ್ಯೂಸ್ ಅಲ್ಲಿ? ಸ್ವಾಮಿ ಅವರೇ, ಇಂಥ ಪ್ರೋಗ್ರಾಮ್ ನೋಡಿಸ್ತೀರಲ್ವಾ ಸ್ವಾಮಿ ಅವರೇ, ಗ್ಯಾರಂಟಿ ನ್ಯೂಸ್ ಸ್ವಾಮಿ ಅವರೇ, ನಿಮ್ಮನ್ನ ಸಾಕಷ್ಟು ಬಾರಿ ಭೇಟಿ ಮಾಡಿದ್ದೀನಿ. ಈ ನಿರೂಪಕ ಕೈಯಲ್ಲಿ ಫಸ್ಟ್ ನೈಟ್ ಡಿಸ್ಕಷನ್ ಆಗುತ್ತಲ್ರಿ. ಸಮಾಜದಲ್ಲಿ ಸಾಯುವಂತ ವಿಚಾರಗಳು ಸಾವಿರ ಇದೆ. ಎಂತ ಮಾನಗೇಡಿ ಮಾಧ್ಯಮಗಳಲ್ಲ ನೀವು. ಕನಿಷ್ಠ ನಾವು ಆ ರಾಧಾ ಹಿರೇ ರಾಧಾ ಹಿರೇಗೌಡರ ವಿಚಾರವಾಗಿ ನಾವು ಪಾಪ ಒಂದು ಗೌರವ ಆಯ್ತು ಆ ಗ್ಯಾರಂಟಿ ನ್ಯೂಸ್ ಮೇಲೆ. ಮಾನ ಮರ್ಯಾದೆ ಏನೂ ಇಲ್ಲ ನಿಮಗೆ. ಫಸ್ಟ್ ನೈಟ್ ಡಿಸ್ಕಷನ್ ಓಕೆ, ಒಂದ್ ಕೆಲಸ ಮಾಡಿ, ಒಂದ್ ಬೆಡ್ ಹಾಕ್ಬಿಟ್ಟು ಫಸ್ಟ್ ನೈಟ್ ಅಲ್ಲಿ ಏನಾಯ್ತು ಅದನ್ನು ತೋರಿಸ್ಬಿಡಿ. ಬೇಡ ಅಂದಾರ ಯಾರು? ಅದ ಬರ್ನಿಂಗ್ ಇಶ್ಯೂ, ಅದ ಬರ್ನಿಂಗ್ ಇಶ್ಯೂ, ನಿರುದ್ಯೋಗ ಬರ್ನಿಂಗ್ ಇಶ್ಯೂ. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ, ನ್ಯಾಯ ಸಿಕ್ಕಿಲ್ಲ, ಹದಿಮೂರು ವರ್ಷ ಆದ್ರೂ ಅದ್ರ ಬಗ್ಗೆ ಕಿಂಚಿತ್ ಮಾತಾಡಲ್ಲ, ಬೆಲೆ ಏರಿಕೆ ಬಗ್ಗೆ ಮಾತಾಡಲ್ಲ. ಈ ಎಲ್ಲ ಭ್ರಷ್ಟರು ಹೆಲಿಕಾಪ್ಟರ್ ತಗೊಂಡು ಜೀವನವನ್ನ ಸೆಟ್ಲ್ ಮಾಡ್ಕೊಂತಾವ್ರೆ, ಅದ್ರ ಬಗ್ಗೆ ಮಾತಾಡಲ್ಲ. ದೇಶದಲ್ಲಿ ಸಾಲ ಹೆಚ್ಚಾಗಿದೆ, ಇನ್ನೂರು ಲಕ್ಷ ಕೋಟಿ ಸಾಲ ಮಾಡಿಟ್ಟವ್ರೆ ಪೀಡ್ ನನ್ ಮಕ್ಕಳು ಬಿಜೆಪಿ ಅವರು, ಅದ್ರ ಬಗ್ಗೆ ಮಾತಾಡಲ್ಲ. ಇದು ಇದ್ರಲ್ಲೇನು ಆ, ಲೇ ಲಡಾಖ್ ಅಲ್ಲಿ ಬಿಜೆಪಿ ಆಫೀಸ್ ಬೆಂಕಿ ಇಟ್ಟವ್ರೆ, ನೇಪಾಳ ರೀತಿನಲ್ಲಿ ಒಂದು ಸ್ಯಾಂಪಲ್ ಆಗಿದೆ, ಅದ್ರ ಬಗ್ಗೆ ಮಾತಾಡಲ್ಲ. ಯಾಕೆ ಯಾಕೆ ಮಾತಾಡ್ತೀರಾ ನೀವಾಗ? ಅದು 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 ಮಾತಾಡಿದ್ರೆ ನಿಮ್ಗೆ ಯಾರೋ ಸ್ಪಾನ್ಸರ್ಗಳು ಮಾಡಲ್ಲ, ನನ್ಗೆ ಗೊತ್ತಿದೆ. ಇವತ್ತಿನಲ್ಲಿ ಚಾನೆಲ್ ನಡೆಸೋದು ತುಂಬಾ ಕಷ್ಟ ಇದೆ. ನ್ಯೂಸ್ ಚಾನೆಲ್ ಮುಚ್ಚಾಕ್ ಮನೆಗೆ ಹೋಗಿ ಟಮಾಟ ಆಲೂಗಡ್ಡೆ ಮಾರ್ಕೊಂಡು ಜೀವನ ಮಾಡಿ, ಬೇಡ ಅಂದ್ರೆ ಯಾರೋ ಇಲ್ಲ ಊರ್ ಕಡೆ ಯಾವ್ದಾನ ಒಂದು ಇಪ್ಪತ್ತು ಎಕರೆ ಜಮೀನ್ ತಗೊಂಡು ಸಮಾಜಕ್ಕೆ ಬೆಂಕಿ ಇಡುವಂತ ಕೆಲಸ ಸಮಾಜದಲ್ಲಿ ಏನೋ ಈ ಚಾನೆಲ್ಗಳು ನೀವ್ ಏನಕ್ಕೆ ಮಾಡ್ತೀರಾ?
ಗ್ಯಾರಂಟಿ ನ್ಯೂಸ್ ಅಲ್ಲಿ ಯಾರೋ ಶಿಲ್ಪಾ ರಾಜನ್ ಅಂತ, ಆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಿಧಾನವಾಗಿ ಹೇಳಿ. ಏನು ಫಸ್ಟ್ ನೈಟ್ ನಿಧಾನವಾಗಿ ಹೇಳ್ಬೇಕಾ? ಅವಳು ನಿಧಾನವಾಗಿ ಹೇಳಿದ್ಲು, ಎಲ್ಲ ಹೇಳ್ದ ಅವ್ನ್ ಗಂಡ್ಸೇ ಅಲ್ಲ ಅಂತ. ಇದು ಇವತ್ತಿನ ಸಮಾಜ, ಅವ್ನ್ ಗಂಡ್ಸಲ್ವೋ ಗಂಡ್ಸೋ, ಅದು ಫಸ್ಟ್ ನೈಟು ಅಥವಾ ಲಾಸ್ಟ್ ನೈಟು ಅಲ್ರಿ. ಸಮಾಜದಲ್ಲಿ ಇದು ಡಿಸ್ಕಸ್ ಮಾಡೋ ವಿಚಾರನ ಗ್ಯಾರಂಟಿ ನ್ಯೂಸ್ ಅವರೇ. ಆಹಾ, ಆ ನಿರೂಪಕಿನ ಎಲ್ಲಿ ಹಿಡ್ಕೊಂಬಂದ್ರಿ? ಮುಂಚೆ ಆ ಝೀನಲ್ಲಿ ಇದ್ಲು, ಈಗ ನೋಡಿದ್ರೆ ಇಲ್ಲಿ ಆ ಫಸ್ಟ್ ನೈಟ್ ನಿಧಾನ ನಿಧಾನ. ಆಹಾ, ಇದು ಇದನ್ನ ಏನಾದ್ರೂ ಯಾವ್ದಾರ ಗಂಡ್ ಮಗ ಒಂದ್ ಹೆಣ್ಮಗಳು ಕೇಳಿದ್ರೆ ಒಂದ್ ಎಫ್ ಐ ಆರ್ ಆಗಿ ಜೈಲ್ಗೆ ಹೋಗ್ತಾನೆ. ಅದೇ ಒಂದು ಒಂದ್ ಹೆಣ್ಮಗಳು ಗ್ಯಾರಂಟಿ ನ್ಯೂಸ್ ಅಲ್ಲಿ ಕೂತ್ಕೊಂಡು ಫಸ್ಟ್ ನೈಟ್ ನಿಧಾನ ನಿಧಾನ, ಏನ್ ನಿಧಾನ? ನಿಧಾನವಾಗಿ ಏನೂ ಆಗಲ್ಲ. ಫಸ್ಟ್ ನೈಟ್ ಅಲ್ಲಿ ಎಲ್ಲ ಜಲ್ದಿ ಜಲ್ದಿನೇ ಆಗೋದು, ನನ್ನ ಅನುಭವ ನಾನು ಹೇಳ್ತಾ ಇದ್ದೀನಿ. ಫಸ್ಟ್ ನೈಟ್ ಅಲ್ಲಿ ಯಾವ್ದು ನಿಧಾನವಾಗಿ ಆಗಲ್ಲ, ಎಲ್ಲ ಸ್ಪೀಡಾಗಿ ಆಗೋದು. ಓಕೆ, ಯಾಕೆ ಹೇಳಿ? ಫಸ್ಟ್ ಟೈಮ್ ನೋಡಿರ್ತಾರೆ ಎಲ್ಲ ಎಲ್ಲ. ಇನ್ನ ಇನ್ನ ಡಿಸ್ಕಷನ್ ಮಾಡ್ಬೇಕಾ? ಶಿಲ್ಪಾ ರಾಜನ್ ಗ್ಯಾರಂಟಿ ನ್ಯೂಸ್ ಇನ್ನ ಡಿಸ್ಕಷನ್ ಮಾಡ್ಬೇಕಾ? ನನ್ಗೊಂದ್ ಕರಿ, ಒಂದ್ ಮೈಕ್ ಹಾಕ್ಬಿಟ್ಟು ಬರ್ತೀನಿ, ಅಲ್ಲೇ ಡಿಸ್ಕಸ್ ಮಾಡೋಣ. ಅಲ್ಲ, ನಾನ್ ಸೆನ್ಸ್ ಅನ್ಸಲ್ವಾ? Such a burning issues are happening in the ಏನೋ ಸೊಸೈಟಿ. ಇವತ್ತು ಹೋರಾಟ ಇಟ್ಕೊಂಡಿದೀವಿ, ಆ ನಿರುದ್ಯೋಗ ಸಮಸ್ಯೆಗಳಿದೆ, ರೈತರು ರೈತರು ಎರಡ್ ಸಾವಿರ ಜನ ರೈತರು ಸತ್ತು ಹೋಗಿದ್ದಾರೆ, ಜನರಿಗೆ ಸಂಬಳ ಮನೆಗೆ ಬರೋದು ಸಾಲ್ತಾ ಇಲ್ಲ, ಮಕ್ಕಳಿಗೆ ಫೀಸ್ಗಳು ಜಾಸ್ತಿ ಆಗಿದೆ, ಮೆಟ್ರೋ ಬೆಲೆ ಜಾಸ್ತಿ ಆಗಿದೆ, ಕರೆಂಟ್ ಬೆಲೆ ಜಾಸ್ತಿ ಆಗಿದೆ, ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ, ಎಲೆಕ್ಟ್ರಿಸಿಟಿ ಬೆಲೆ ಜಾಸ್ತಿ ಆಗಿದೆ, ಜೀವನ ದುಬಾರಿ ಆಗಿದೆ, ಮುಖದಲ್ಲಿ ಸ್ಮೈಲ್ ಇಲ್ಲ, ಜೀವನದಲ್ಲಿ ಒಂದು ಒಂದು ಆಸಕ್ತಿ ಇಲ್ಲ, ಜನರು ಆ ಲೆವೆಲ್ಗೆ ಬಂದಿದ್ದಾರೆ, ಸಾಲ ಜಾಸ್ತಿ ಆಗಿದೆ, ಸಾಲಗಾರ ಕಾಟ ಜಾಸ್ತಿ ಆಗಿದೆ. ಇದನ್ನೆಲ್ಲ ಬಿಟ್ಟು ಫಸ್ಟ್ ಫಸ್ಟ್ ನೈಟ್ ನಿಧಾನ ಅಂತ ಶಿಲ್ಪಾರಾಜನ್ ಹೇಳ್ತಾ ಇದ್ದು, ನಿಧಾನ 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 ನಿಧಾನವಾಗಿ ಹೇಳಿ. ಏನ್ ನಿಧಾನವಾಗಿ ಹೇಳಕ್ಕಾಗತ್ತೆ ಶಿಲ್ಪಾರಾಜನ್? ಫಸ್ಟ್ ನೈಟ್ ಅಲ್ಲಿ ಯಾವ್ದು ನಿಧಾನವಾಗಿ ಆಗಲ್ಲಲ್ರಿ, ಎಲ್ಲ ಜಲ್ದಿ ಜಲ್ದಿ ಆಗುತ್ತೆ, ಅದನ್ನ ಹೆಂಗ್ ನಿಧಾನವಾಗಿ ಹೇಳೋದು? ಅವನು ಹೇಳೋದು ಗಂಡಸೇ ಅಲ್ಲ ಅಂತ. ಅಲ್ಲ ಗುರು, ಇದನ್ನ ಹೇಳ್ಸಕ್ಕೋಸ್ಕರ ಗ್ಯಾರಂಟಿ ನ್ಯೂಸ್ ಅವರು ಈ ಕಿತ್ತೋಗಿರೋ ಕಾರ್ಯಕ್ರಮ ಮಾಡ್ಬೇಕಾ? ಆಮೇಲೆ ಇದೊಂದು ಕಾರ್ಯಕ್ರಮನ, ಇದು ಶಿಲ್ಪಾರಾಜನ್ ಈ ಕಾರ್ಯಕ್ರಮ ಸ್ಕೂಲ್ ಬಸ್ಸಲ್ಲಿ ಡಿಸ್ಕಸ್ ಆಗಿದೆ. ನನ್ನ ಮಗ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಬಂದು ಕೇಳಿದ್ರು ಫಸ್ಟ್ ನೈಟ್ ಅಂದ್ರೆ ಏನಂತ. ನಾನು ಹೇಳ್ಬೇಕಂಗಾರೆ ಇವಾಗ? ಇಲ್ಲ, ಒಂದ್ ಕೆಲಸ ಮಾಡಿ ತೋರಿಸ್ಬಿಡಿ, ಹೆಂಗಿರು ಫಸ್ಟ್ ನೈಟ್ ಬಗ್ಗೆ ಹೇಳಿದಿರಲ್ಲ, ಫಸ್ಟ್ ನೈಟ್ ತೋರಿಸ್ಬಿಡಿ, ಬೆಸ್ಟ್, ಮಕ್ಕಳಿಗೂ ಗೊತ್ತಾಗ್ಲಿ. ಯಾಕಂದ್ರೆ ನಮ್ಮ ನಮಗ್ ಬಂದು ತಲೆ ತಿಂತಾರೆ ಮನೆಯಲ್ಲಿ, ನಮಗ್ ಬಂದು ತಲೆ ತಿಂತಾರೆ, ಏ ನಾವೇನ್ ಮಾಡ್ಬೇಕು? ಫಸ್ಟ್ ನೈಟ್ ಅಂದ್ರೆ ಏನು ಅಂತ ಮಕ್ಕಳು ಕೇಳ್ತಾರೆ, ಏನ್ ಹೇಳಕ್ಕಾಗತ್ತೆ ನಾವು? ಶಿಲ್ಪಾರಾಜನ್ ಗ್ಯಾರಂಟಿ ನ್ಯೂಸ್ ಏನ್ ಹೇಳಕ್ಕಾಗತ್ತೆ ನಾವು? ಹೆಂಗಿರು ಅಲ್ಲಿ ಮಾತ್ ನೀವ್ ಹೇಳಿದ್ರಲ್ಲ ನಿಧಾನ ನಿಧಾನ, ಒಂದ್ ಪ್ರಧಾನವಾಗಿ ಅದನ್ನು ತೋರಿಸ್ಬಿಡಿ. ಯಾಕಂದ್ರೆ ಮಕ್ಕಳು ಬಂದು ಅದನ್ನು ಆ ಕಾರ್ಯಕ್ರಮ ಗೊತ್ತಿಲ್ಲ, ಸ್ಕೂಲಲ್ಲಿ ಎಲ್ಲಾರು ಕೂಡ ಮೊಬೈಲ್ ಸಿಗುತ್ತೆ ಅಂತ ಹೇಳಿ ಯಾರಿಗೋ ಮೊಬೈಲ್ ಸಿಕ್ಕಿರುತ್ತೆ, ಆ ಒಂದು ಹುಡುಗಿ ಹೇಳುತ್ತಂತೆ, ಒಂದು ಹೆಣ್ಮಗಳು ಹೇಳ್ತಂತೆ ನಮ್ಮ ಅಪ್ಪಂದು ಇದೇ ಪ್ರಾಬ್ಲಮ್ ಅಂತ. ಅಂದ್ರೆ ಮಕ್ಕಳ ಮನ್ಸಿಗೆ ಇದೆಲ್ಲ ಹಾಕಿ ಅವ್ರು ಓದೋದ್ ಬೇಡ, ಬರೀ ಸೆಕ್ಸು ಫಸ್ಟ್ ನೈಟು ಕಿತ್ತೋಗಿರೋ ಸಂಬಂಧಗಳು ಇವನ್ನ ಡಿಸ್ಕಸ್ ಮಾಡಕ್ಕೆ ನ್ಯೂಸ್ ಬೇಕಾ? ಈ ನ್ಯೂಸ್ ಇದೊಂದು ನ್ಯೂಸ್ ಚಾನಲ್, ಇದಕ್ಕೊಂದು ನ್ಯೂಸ್ ನ್ಯೂಸ್ ಚಾನಲ್ ಅಂತ ಹೇಳ್ತಾರ? ನಮಗ್ ಗೊತ್ತಾಗಲ್ಲ ನಿಜವಾಗ್ಲು.
ಸಿ- ಬೇ- ಬೇಜಾರಾಯ್ತು, ನಿಜವಾಗ್ಲೂ ಬೇಜಾರಾಯ್ತು. ರೇ ಸ್ವಾಮಿ ಅವರೇ, ಗ್ಯಾರಂಟಿ ನ್ಯೂಸ್ ಸ್ವಾಮಿ ಅವರೇ, ರಾಧಾ ಹಿರೇಗೌಡ್ರೆ, ಎಂತ ನಿರೂಪಕಿನ್ ಕುಣ್ಸಿದ್ರಿ ರೇ ಫಸ್ಟ್ ನೈಟ್ ಬಗ್ಗೆ ಡಿಸ್ಕಸ್ ಹಾಕಿ. ಇದೊಂದು ವಿಚಾರನೇನ್ರಿ? ಇದೊಂದು ವಿಚಾರನ ನಾನು ಕೂಡ ನಿಮ್ ಚಾನಲ್ ಬಂದಿದ್ದೀನಿ. ಬಟ್ ಈ ರೀತಿ ಕಿತ್ತೋಗಿರೋ ನ್ಯೂಸ್ಗಳು ನೀವು ಮಾಡ್ತೀರಾ ಅಂತ ನೇಪಾಳದಲ್ಲಿ ಸ್ವಾಮಿ, ಗ್ಯಾರಂಟಿ ನ್ಯೂಸ್ ಸ್ವಾಮಿ, ನೇಪಾಳದಲ್ಲಿ ಏನ್ ನಡೀತಾ ಇದೆ ಗೊತ್ತಿದೆಯಲ್ವಾ? I will lead, I will lead in Karnataka. ಆ ರೀತಿ ಅತಂತ್ರ ಪರಿಸ್ಥಿತಿ ಬಂದ್ರೆ ನಾನ್ ಲೀಡ್ ಮಾಡ್ತೀನಿ. ಏನಾಗುತ್ತೆ ಅಂತ ನಿಮ್ಗೆ ಆಮೇಲೆ ಗೊತ್ತಾಗುತ್ತೆ. We don't want Nepal. Nepal ಬೇಡ ನಮ್ಗೆ. ಬೇಡ ಅಂದ್ರೆ ಬೇಕು ಅಂತ ಮಾಡ್ತೀರಲ್ಲ, ಅದೇನ ನಾವು ಬರ್ನಿಂಗ್ ಇಶ್ಯೂ, ಅದನ್ನ ಬರ್ನಿಂಗ್ ಇಶ್ಯೂ. ಮೂರ್ ಸಾವಿರ ಜನ ರೈತರು ಸತ್ತೋಗಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಮಳೆ ಬಂದು ಮುಳುಗೋಗಿದ್ದಾರೆ. ಡಿಸ್ಕಷನ್ ಮಾಡಲ್ಲ. ಏನೇ ಸ್ನೇಹಿತರೆ, ಇದು ನ್ಯೂಸ್ ಚಾನೆಲ್ಗಳ ಬಾಳು. ಓಕೆ ಅಮ್ಮ ಶಿಲ್ಪಾ ರಾಜನ್, ನಿನಗೊಂದು ದೊಡ್ಡ ನಮಸ್ಕಾರ ತಾಯಿ. ಆಹಾ, ನೀನು ನಿನ್ನ ನ್ಯೂಸು, ನಿನ್ನ ಫಸ್ಟ್ ಅಲ್ಲಿ ನೀನ್ ಕೇಳೋ ಅಂತ ಫಸ್ಟ್ ನೈಟ್ ನ್ಯೂಸು ನಮಗೆ ನಾಚಿಕೆ ಆಗುತ್ತೆ. ನನಗೆ ಆ ಕಾರ್ಯಕ್ರಮ ನೋಡೋಕೆ ನಾಚಿಕೆ ಆಯ್ತು. ಏನೋ ನಾನೇನು ಮಾಂಸ, ನಾನೇನು ಮಾಂಸ ತಿನ್ನಲ್ಲ ಅಂತ ಹೇಳಲ್ಲ, ಆದ್ರೆ ಈ ರೀತಿ ಬೀದಿನಲ್ಲಿ ಮಾಂಸನ ಮೈ ಮೇಲೆ ಹಾಕೊಂಡ್ರೆ ಹುಚ್ಚ ಅಂತಾರೆ. ನಾವೇನ್ ಲವ್ ಮಾಡಿದ್ರಲ್ಲ, ನಮ್ಗೇನ್ ಅಫೇರ್ ಎಲ್ಲ ಇದೆ. ಬಟ್ ಒಂದಂತೂ ನಿಜ, ಇದೇ ಅನ್ಬಿಟ್ಟು ಬೀದಿಗೆ ತಗೊಂಬಂದ್ರೆ ಜನ ಕ್ಯಾಕರ್ಸ್ ಮುಖಕ್ಕೆ ಹೋಗಿತಾರೆ. ಮಕ್ಕಳು, ಇವತ್ತಿನ ಮಕ್ಕಳು ಪ್ರಶ್ನೆ ಮಾಡೋ ಮಟ್ಟಕ್ಕೆ ಬಂದ್ರೆ ಫಸ್ಟ್ ನೈಟ್ ಏನು ಅಂತ ನಮ್ಮ ಮಕ್ಕಳು ಕೇಳ್ತಾವ್ರೆ. ಶಿಲ್ಪಾರಾಜನ್ ಈಗ ನಾನು ಹೇಳ್ಬೇಕು ಅದನ್ನ. ಗ್ಯಾರಂಟಿ ನ್ಯೂಸ್, ನಿಮ್ಮ ಗ್ಯಾರಂಟಿಗೋಸ್ಕರ ಫಸ್ಟ್ ನೈಟ್ ನಾನ್ ವಿವರಣೆ ಮಾಡ್ಬೇಕು ನಮ್ಮ ಮಕ್ಕಳಿಗೆ. ಯಾವ ಕರ್ಮ ನಮ್ದಿದು. ಥು.